ಆ ತರ ಏನು ಇಲ್ಲ, ಅವ್ರು ಬರೀ ಪೂಜೆ ಮಾಡಿ ಅಂತ ಹೇಳ್ತಾರೆ. ನಮ್ ಇದಕ್ಕೂ ಅಷ್ಟೇ, ನೀವು ಮನೆಯಲ್ಲಿ ದೀಪ ಹಚ್ಚಪ್ಪ, ಒಂಬತ್ತು ದಿವಸ ದೀಪ ಹಚ್ಚಿ ಅಂತ ಹೇಳಿದ್ರು. ಅವ್ರು ಹೇಳಿದ ಟೈಮಿಗೆ ನಾವು ದೀಪ ಹಚ್ಚಿದ್ವಿ. ಇನ್ನೇನ್ ದೊಡ್ಡದ ಆ ಪೂಜೆ ಮಾಡು, ಈ ಪೂಜೆ ಮಾಡು, ಅಷ್ಟು ದುಡ್ಡು ಖರ್ಚು ಮಾಡು, ಇಷ್ಟು ದುಡ್ಡು ಖರ್ಚು ಮಾಡು ಅಂತ ಏನು ಹೇಳಿದ್ರು. ದೀಪ ಅಖಂಡ ದೀಪ ಅಂಟಿಸ್ರಿ ಒಂಬತ್ತು ದಿವಸ. ಮೂರ್ ದಿವಸ ಆದ್ರೆ ಮೂರ್ ದಿವಸ ಹಚ್ಚ್ರಿ, ಏನಾದ್ರೂ ತೊಂದರೆಗಳು ಇಲ್ಲ ಆದ್ರೆ ಒಂಬತ್ತು ದಿವಸ ಹಚ್ಚ್ರಿ. ಅವ್ರು ಹೇಳ್ದಂಗ್ ಮಾಡಿದ್ವಿ, ಯಾವುದೇ ಕಾರಣಕ್ಕೂ ಈ ಮನೆ ನಿಲ್ಲಿಲ್ಲ ನಮ್ಗೆ. ಒಂದು ಅವ್ರು ಇದಂದ್ರೆ ನಮ್ಗೆ ಇವತ್ತು ಏನೇ ನಾವು ಒಂದು ಒಂದು ಯಾವುದೇ ಒಂದು ಸೈಟ್ ತಗೋಬೇಕಾದ್ರೂ ಏನೇ ಮಾಡ್ಬೇಕಾದ್ರೂ ನಾವ್ ಇವಾಗ ಸ್ವಾಮಿಗಳ ಒಂದು ಸಲಹೆ ಮಾಡೇ ಮಾಡ್ತೀವಿ. ಆ ಒಂದು ಅವ್ರ ವಾಸ್ತು ಆಗ್ಲಿ ಅಥವಾ ಅವರ ಒಂದು ಅದು ಏನ್ ಹೇಳ್ತೀರಿ ಬಾಯಿ ನಡಿಕೆನೋ ಅಥವಾ ಅವ್ರ ಒಂದು ಇದೇ ಗೊತ್ತಿಲ್ಲ, ಚೆನ್ನಾಗಾಗಿದೆ. ಹಂಡ್ರೆಡ್ ಪರ್ಸೆಂಟ್ ನಾವ್ ಹೇಳ್ಬೋದು. ನಮ್ಗೆ ಅಲ್ಲ, ನಮ್ ಫ್ರೆಂಡ್ ಇನ್ನೊಬ್ರು ಶ್ರೀನಿವಾಸ್ ಅಂತಿದ್ದಾರೆ, ಇನ್ನೊಬ್ರು ನಾರಾಯಣ ಸ್ವಾಮಿ ಅಂತಿದ್ದಾರೆ, ಸುಮಾರು ಜನಕ್ಕೆ ಸಲಹೆ ಕೊಟ್ಟಿದ್ದಾರೆ. ನಮ್ಮ ಇನ್ಸ್ಪೆಕ್ಟರ್ ರಾಮಕೃಷ್ಣ ರೆಡ್ಡಿ ಅವ್ರು ಕೊಟ್ಟಿದ್ದಾರೆ, ಎಲ್ಲಾರು ಕೊಟ್ಟಿದ್ರು. ಇವ್ರು ಏನು ಸಲಹೆ ಕೊಟ್ಟಿದ್ದಾರೆ, ಅವರ ಸಲಹೆ ಬಿಟ್ಟು ನಾವ್ ಇವತ್ತು ಮಾಡಬೇಡ ಅಂದ್ರೆ ನಾವ್ ಮಾಡಕ್ ಹೋಗಲ್ಲ. ಅವ್ರ ಸಲಹೆ ತಗೊಂಡೇ ಮಾಡ್ತೀವಿ. ಎಲ್ಲ ಒಳ್ಳೇದಾಗಿದೆ ನಮ್ಗೆ, ಯಾವ್ದು ರೀತಿ ಒಂದು ಇದಿಲ್ಲ. ಇವತ್ತು ನಮ್ಗೆ ಈ ಬಿಲ್ಡಿಂಗ್ ಕಟ್ತೀವಿ ಅಂತ ನಾವು ಅನ್ಕೊಂಡೇ ಇರ್ಲಿಲ್ಲ. ಏನಪ್ಪಾ ಸ್ವಾಮಿಗಳು ಈ ತರ ಹೇಳ್ತಾ ಇದ್ದಾರೆ ಅಂತ ಅವತ್ತು ಒಂದ್ ದಿವ್ಸ ಎಲ್ಲ ಆಲೋಚನೆ ಮಾಡಿದೀವಿ. ಬಟ್ ಮಾರನೇ ದಿವಸ ನಾನು ಅವ್ರು ಹೇಳ್ದಂಗೆ ಒಂದ್ ಅಯ್ಯವ ಒಂದ್ ಹದಿನೈದು ದಿವ್ಸಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲ, ಈ ಹದಿನೈದು ದಿವಸ ಮೂವತ್ತೊಂದನೇ ತಾರೀಕು ಏನಿದೆ ಅವತ್ತೇ ಸ್ಟಾರ್ಟ್ ಮಾಡ್ಬೇಕು, ಇಷ್ಟೇ ಟೈಮ್ಗೆ ಮಾಡ್ಬೇಕು ನೀನು. ಆಮೇಲೆ ಅವತ್ತು ಆದ್ಮೇಲೆ ಕೇಳಿದ್ರು, ನೀವು ಸ್ಟಾರ್ಟ್ ಮಾಡಿದೀಯಲ್ಲ ಅಂತ ಕೇಳಿದ್ರು. ಮತ್ತೆ ಒಂಬತ್ತು ಗಂಟೆಗೆ ಫೋನ್ ಮಾಡಿ, ಇಲ್ಲ ಸ್ವಾಮಿ ಸ್ಟಾರ್ಟ್ ಮಾಡಿದೀನಿ ಅಂದ್ರು. ಮತ್ತೆ ಬಿಲ್ಡಿಂಗ್ ನಡೀಬೇಕಾದ್ರೆ ಒಂದ್ ಎರಡ್ ಮೂರ್ ಸಲ ಬಂದಿದ್ರು. ಅವತ್ತು ಅಷ್ಟೇ, ಯಾವತ್ತೂ ಅವಷ್ಟೇ ಅವರು ದುಡ್ಡು ಎಕ್ಸ್ಪೆಕ್ಟ್ ಮಾಡಲ್ಲ, ಏನು ಇಲ್ಲ, ಸರಳ ಜೀವಿ ಅಂತವ್ರು. ಒಂದು ಈ ವಾಸ್ತುಶಾಸ್ತ್ರದಲ್ಲಿ ಎಲ್ಲ ದುಡ್ಡು ಎಕ್ಸ್ಪೆಕ್ಟ್ ಮಾಡೋರು ಅಂತದ್ರಲ್ಲಿ ಈ ಒಂದು ಸಮಾಜದಲ್ಲಿ ಇವತ್ತು ಏನು ಇಲ್ದ್ರ ಏನೋ ಅಟ್ಲೀಸ್ಟ್ ಅವ್ರವ್ರು ಇದು ಎಷ್ಟಾದ್ರೂ ಆ ಒಂದು ಮಟ್ಟದಲ್ಲಿ ಮಾಡ್ತಾರೆ ಅಂದ್ರೆ ಇವರೊಬ್ರೆ. ನಾವು ನೋಡ್ತೀವಿ ಸಮಾಜದಲ್ಲಿ ಬೇರೆಯವರೆಲ್ಲ ಆ ಪೂಜೆ ಮಾಡ್ಬೇಕು, ಈ ಪೂಜೆ ಮಾಡ್ಬೇಕು, ಅಷ್ಟು ಸ್ವಾಮಿಗಳು ಬರ್ತಾರೆ, ಇಷ್ಟು ಸ್ವಾಮಿಗಳು ಕರೆಸ್ತೀನಿ ಅಂತ ಹೇಳ್ತಾರೆ. ಆದ್ರೆ ಆ ಒಂದು ಯಾವುದೇ ಇದೇ ಮಾಡ್ಲಿಲ್ಲ, ಸಿಂಪಲ್ ಆಗಿ ಇವ್ರು ಒಂದು ಸರಳ ಪರಿಹಾರ. ನಮ್ಮ ವೃತ್ತಿ ಜೀವನ ಚೆನ್ನಾಗಿ ನಡೀತಾ ಇದೆ ಸರ್. ನಮ್ಗೆ so twenty four hours work ಕೆಲಸ ಇದೆ. ನನಗೆ ಯಾವುದೇ ರೀತಿಯ ಒಂದು ಇದಿಲ್ಲ, ವೃತ್ತಿ ಜೀವನದ ಬಗ್ಗೆ ಏನೂ ಇದೆ. ದೊಡ್ಡಬಳ್ಳಾಪುರದಲ್ಲಿ ಒಂದು ಆಫೀಸ್ ಇದೆ, ಇಲ್ಲೊಂದು ಆಫೀಸ್ ಇದೆ, ಎರಡು ಆಫೀಸ್. ಸ್ವಾಮೀಜಿಗಳನ್ನ ನೋಡಿ ಸರ್, ಒಂದು ಸರಳ ಜೀವಿ, ಎಲ್ಲೇ ಹೋದ್ರು ನಗು ಸದಾ ನಗುಮುಖದಲ್ಲಿ ಇರ್ತಾರೆ. ಅವರೊಂದು ವಾಯ್ಸ್ ಏನಿದೆ ನಿಧಾನವಾಗಿ ಮಾತಾಡ್ತಾರೆ, ಎಲ್ಲರಿಗೂ ಅರ್ಥ ಆಗುತ್ತೆ. ಯಾವುದೇ ರೀತಿಯ ಒಂದು ಸರಳ ಪರಿಹಾರ ಕೊಡ್ತಾರೆ, ಎಂಥದಕ್ಕೂ ಕೊಡ್ತಾರೆ. ನಮ್ಮ ಶ್ರೀನಿವಾಸಪುರದಲ್ಲೂ ಒಂದು ಬ್ರಾಂಚ್ ಮಾಡಿದ್ದಾರೆ, ಅಲ್ಲೂ ನೋಡ್ಬೇಕು ನೀವು.
ಯಾರು ಅಲ್ಲಿ ನಮ್ಮ ತಾಲೂಕಲ್ಲಿ ಒಂದು ಇದು ಏನು ಆಂಧ್ರಗೆ ಆ, ಹೊಂದಿಕೊಂಡಿರ್ತಕ್ಕಂಥ ಕಟ್ಟ ಕಡೆಯ ತಾಲೂಕು, ಅಲ್ಲಿ ಯಾವುದೇ ರೀತಿ ಅಷ್ಟೊಂದು ಇನ್ಕಮ್ ಇಲ್ಲ, ಯಾರು ಕೊಡೋದಿಲ್ಲ. ಆದ್ರೂ ಕೂಡ ಇವರು ಒಂದು ಸರ್ವಿಸ್ ಮೋಟಿವ್ ಅಂತ ಏನಿದೆ, ಆ ಒಂದು ಸರ್ವಿಸ್ ಕೊಡಕ್ಕೆ ಭಾನುವಾರ ಭಾನುವಾರ ಅಲ್ಲಿ ಹೋಗಿ ಸರ್ವಿಸ್ ಕೊಡ್ತಾರೆ. ಅಲ್ಲಿ ಯಾವುದೇ ರೀತಿ ಇವ್ರಿಗೆ ಆದಾಯ ಅನ್ನೋದು ಏನು ಇಲ್ಲ. ಮತ್ತೆ ಇವ್ರಿಗೆ ಇನ್ನೊಂದು ಅಂದ್ರೆ ಈ ವನ್ಯ ಜೀವಿಗಳಿದಾವೆ ನೋಡಿ, ಹಸು, ಈ ನಾಯಿ, ಇಂಥ ಜೀವಿಗಳ ಬಗ್ಗೆ ಇವ್ರಿಗೆ ಬಹಳಷ್ಟು ಪ್ರೀತಿ. ಹಸುಗಳು ಮತ್ತೆ ಚಿಕ್ಕ ಹಸುಗಳು ಕಂಡ್ರೆ ಸಾಕು ಸ್ವಾಮಿಗಳಿಗೆ, ನಮ್ಮ ಸ್ವಾಮಿಗಳಿಗೆ ಅದನ್ನು ಮುದ್ದಾಡೋದು ನೋಡಿ ನಾವು ಇದು ನೋಡಿದ್ದೀವಿ, ಅವ್ರಿಗೆ ಬಹಳ ಅಪಾರವಾದಂತಹ ಒಂದು ಪ್ರೀತಿ.
ಹರಿ ಓಂ ಗುರುಭ್ಯೋ ನಮಃ. ಓಂ ದೇವಾನಾಂಚ ಋಷೀನಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಮತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಈಗ ನಾವು ಗುರುಗ್ರಹ ಬದಲಾಗುವ ವಿಚಾರ ನೋಡೋಣ. ಅಂದ್ರೆ ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಮಾಡ್ತಾನೆ. ಈ ಸಂಚಾರ ಮಾಡುವಂತಹ ಸಮಯ, ಆ ಒಂದು ಗ್ರಹದ ಬಲ ಎಷ್ಟರ ಮಟ್ಟಿಗಿರತ್ತೆ, ಆ ಒಂದು ಪ್ರಭಾವ ಮುಖ್ಯವಾಗಿ ಮಕರ ರಾಶಿಯವರಿಗೆ ಏನೆಲ್ಲ ಪ್ರತಿಫಲಗಳನ್ನ ಕೊಡುತ್ತೆ ಅಂತ ನಾವು ನೋಡಿದ್ರೆ, ನೋಡಿ, ಗುರುಗ್ರಹ ಚೇಂಜ್ ಆಗ್ತಾ ಇದ್ದಾನೆ, ಬದಲಾಗ್ತಾ ಇದ್ದಾನೆ ಒಂದ್ ಮನೆಯಿಂದ ಮತ್ತೊಂದು ಮನೆಗೆ ಅಂದ ತಕ್ಷಣ ಎಲ್ರಿಗೂ ಕೂಡ ಏನೋ ಒಂದ್ ಸಾರಿ ಮೈಂಡ್ ಚೇಂಜ್ ಆಗತ್ತೆ. ಈ ವರ್ಷ ಪೂರ್ತಿ ಹೆಂಗಿರತ್ತೆ, ಗುರು ಒಂದು ವರ್ಷ ಇರ್ತಾನಂತೆ ಒಂದ್ ಮನೆಯಲ್ಲಿ, ಒಂದ್ ರಾಶಿಯಲ್ಲಿ, ವರ್ಷ ಪೂರ್ತಿ ಗುರುಬಲ ಇರತ್ತಾ ಇರಲ್ವಾ ಅನ್ನುವಂತಹದ್ದು ಮುಖ್ಯವಾಗಿ ಕಾಡ್ತಾ ಇರತ್ತೆ. ಗುರುಬಲ ಇದೆ ಅಂದ್ರೆ ಸಂತೋಷ ಪಡ್ತಾರೆ, ಇಲ್ಲ ಅಂತಂದ್ರೆ ವರ್ಷ ಪೂರ್ತಿ ಗುರುಬಲ ಇಲ್ವಲ್ಲಪ್ಪ ಅಂತ ಯೋಚನೆ ಮಾಡ್ತಾರೆ. ಗುರುಗೆ ಇಷ್ಟು ಬಲ ಇದೆಯಾ, ಯಾಕೆ ಇಷ್ಟು ಬಲ ಇದೆ, ಏನು ಗುರುಬಲ ಅನ್ನುವಂತಹದ್ದು, ಗುರುಗೆ ಇಷ್ಟು ಶಕ್ತಿ ಸಾಮರ್ಥ್ಯ ಇದೆಯಾ, ಆದ್ರೆ ನೆಗೆಟಿವ್ ಕೂಡ ಅಷ್ಟೇ ಪ್ರಮಾಣದಲ್ಲಿರತ್ತಾ, ಪಾಸಿಟಿವ್ ಕೂಡ ಅಷ್ಟೇ ಪ್ರಮಾಣದಲ್ಲಿರತ್ತಾ ಅನ್ನುವಂಥದ್ದು ನಾವು ನೋಡಿದ್ರೆ, ನೋಡಿ, ಭೂಮಿಗಿಂತ ಮುನ್ನೂರ ಇಪ್ಪತ್ತರಷ್ಟು ಪಟ್ಟು ದೊಡ್ಡದಾಗಿರ್ತಕ್ಕಂಥ ಗ್ರಹ ಗುರುಗ್ರಹ. ಅಂದ್ರೆ ನಮ್ಮ ಭೂಮಿನೇ ದೊಡ್ಡದೇನೋ ಅಂತ ನಾವು ಅಂದ್ಕೊಂತೀವಿ, ನಮ್ಮ ಭೂಮಿಯ ಮುನ್ನೂರ ಇಪ್ಪತ್ತರಷ್ಟು ಪಟ್ಟು ದೊಡ್ಡದು. ಎಷ್ಟು ದೊಡ್ಡದಿರಬಾರ್ದು ಈ ಒಂದು ಗುರುಗ್ರಹ. ನಮ್ಮ ಭೂಮಿಯ ವಿಸ್ತೀರ್ಣ ಒಂದು ಲಕ್ಷ ನಲವತ್ತೆರಡು ಸಾವಿರದ ಎಂಟುನೂರು ಕಿಲೋಮೀಟರ್ ಅಷ್ಟು ಪ್ರಮಾಣದಲ್ಲಿ ವ್ಯಾಸ ಇದ್ರೆ, ಅದರ ಹನ್ನೆರಡು ಪಟ್ಟು ದೊಡ್ಡದಾಗಿರ್ತಕ್ಕಂತಹ ಒಂದು ವ್ಯಾಸವನ್ನು ಹೊಂದಿರುತ್ತೆ, ಅದರ ಪ್ರಮಾಣವನ್ನು ಹೊಂದಿರುತ್ತೆ ಈ ಗುರುಗ್ರಹ.
ನಮ್ಮ ಭೂಮಿ ಒಂದು ಸುತ್ತು ಸುತ್ತಬೇಕಾದ್ರೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ತಗೊಳತ್ತೆ, ಇಷ್ಟು ಚಿಕ್ಕದಾಗಿದ್ರು ಕೂಡ. ಮುನ್ನೂರ ಇಪ್ಪತ್ತರಷ್ಟು ದೊಡ್ಡ ಪ್ರಮಾಣದ ಗುರುಗ್ರಹ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆಲ್ಲ ತನ್ನ ಸ್ಥಾನದಲ್ಲಿ ಪ್ರದಕ್ಷಿಣೆ ಮಾಡುತ್ತೆ. ಅಂದ್ರೆ ಭೂಮಿ ಒಂದು ಸುತ್ತು ಇಪ್ಪತ್ನಾಲ್ಕು ಗಂಟೆಗೆ ಈ ಒಂದು ಗುರು ಎರಡು ಸುತ್ತಿಗಿಂತ ಇನ್ನು ಜಾಸ್ತಿ ಪ್ರಮಾಣದಲ್ಲಿ ಸುತ್ತು ಬಿಟ್ಟಿರತ್ತೆ. ಅಂದ್ರೆ ಎಷ್ಟು ಬೇಗ ಒಂದು ಪರಿಭ್ರಮಿಸುತ್ತೆ, ಪ್ರದಕ್ಷಿಣೆ ಹಾಕತ್ತೆ ಅನ್ನುವಂತಹದ್ದು. ಹಂಗೆ ಸುತ್ತಕೊಂಡು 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 ಆ ಒಂದು ಗುರುಗ್ರಹ ನಮ್ಮ ಭೂಮಿ ಸುತ್ತಲೂ ಒಂದು ಸುತ್ತು ಬರಬೇಕಾದ್ರೆ ತನ್ನ ಸ್ಥಾನದಲ್ಲಿ ಒಂಬತ್ತು ಗಂಟೆ ಐವತ್ತು ನಿಮಿಷ ತಗೊಳತ್ತೆ ಒಂದು ಸುತ್ತಾಗ್ಬೇಕಾದ್ರೆ. ಭೂಮಿ ಸುತ್ತಲೂ ಬರ್ಬೇಕಾದ್ರೆ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿಯನ್ನ ಕ್ರಮಿಸಬೇಕು ಅಂತಂದ್ರೆ ಹನ್ನೆರಡು ವರ್ಷಗಳು ತಗೊಳತ್ತೆ. ಹನ್ನೆರಡು ವರ್ಷಗಳ ಕಾಲ ಈ ಒಂದು ಭೂಮಿ ಸುತ್ತಲೂ ಬರುವಂತಹ ಸ್ಥಿತಿಯಲ್ಲಿ ಹನ್ನೆರಡು ಮನೆಗಳು ಅಂದ್ರೆ ಹನ್ನೆರಡು ರಾಶಿಗಳನ್ನ ಸಂಚಾರ ಮಾಡುತ್ತೆ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ. ನೋಡಿ, ಹನ್ನೆರಡು ರಾಶಿಗಳು ಅಂತಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿಯನ್ನ ಹನ್ನೆರಡು ಮನೆ ಹನ್ನೆರಡು ರಾಶಿಗಳಿಂದ ನಾವು ಭಾಗಾಕಾರ ಮಾಡಿದ್ರೆ ಹನ್ನೆರಡು ಇಂಟು ಮೂವತ್ತು ಮುನ್ನೂರ ಅರವತ್ತು ಡಿಗ್ರಿ ಅಂದ್ರೆ ಮೂವತ್ತು ಡಿಗ್ರಿಗಳ ಕಾಲ ಒಂದು ಮನೆಯ ಒಂದು ಸಂಚಾರ ಕಾಲ ಅಂತೇಳಿ ಹೇಳ್ತೀವಿ, ಸಂಚಾರ ಸ್ಥಿತಿ ಅಂತೇಳಿ ಹೇಳ್ತೀವಿ. ಜೀರೋ ಡಿಗ್ರಿಯಿಂದ ಮೂವತ್ತು ಡಿಗ್ರಿ ಕ್ರಮಿಸಿದ್ರೆ ಮುಂದಿನ ಮನೆಗೆ ಮುಂದಿನ ರಾಶಿಗೆ ಹೋಗುತ್ತೆ ಅಂತ. ಹಾಗಾಗಿ ಒಂದು ಮೂವತ್ತು ಡಿಗ್ರಿಗಳ ಸಂಚಾರ ಕಾಲನ್ನ ಒಂದು ವರ್ಷ ಕಾಲ ಸಂಚರಿಸುತ್ತೆ ಈ ಗುರುಗ್ರಹ. ಹಾಗಾಗಿ ಮೇ ಒಂದನೇ ತಾರೀಕಿಗೆ ವೃಷಭ ರಾಶಿಗೆ ಬರ್ತಾ ಇದ್ದಾನೆ ಈ ಒಂದು ಗುರುಗ್ರಹ. ಬರುವ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕುವರೆಗೂ ಕೂಡ ಈ ಒಂದು ಗುರು ಈ ಒಂದು ವೃಷಭ ರಾಶಿಯಲ್ಲೇ ಇರ್ತಾನೆ. ಹಾಗಾಗಿ ಈ ಒಂದು ವೃಷಭ ರಾಶಿಯಲ್ಲಿ ಇರ್ತಕ್ಕಂಥ ಈ ಒಂದು ಗುರುವಿನಿಂದ ಮಕರ ರಾಶಿಯವರಿಗೆ ಪಂಚಮ ಸ್ಥಾನ ಆಗಿರುತ್ತೆ. ಪಂಚಮ ಸ್ಥಾನ ನಿಮ್ಗೆ ಪರಿಪೂರ್ಣವಾದಂತಹ ಒಂದು ಪೂರ್ವ ಪುಣ್ಯ ಸ್ಥಾನ, ಪೂರ್ವ ಪುಣ್ಯ ಬಲದ ಯೋಗ, ಗುರುಬಲ ಪರಿಪೂರ್ಣವಾಗಿರುತ್ತೆ. ನೋಡಿ, ಈ ಯೋಗ ನಿಮ್ಮ ರಾಶಿಯವರಿಗೆ, ಮಕರ ರಾಶಿಯವರಿಗೆ ಮೇ ಒಂದನೇ ತಾರೀಕಿಂತ ಮುಂಚೆ ಒಂದು ವರ್ಷದ ಕಾಲ ಗುರುಬಲ ಇರಲಿಲ್ಲ, ಈಗ ಗುರುಬಲ ಇದೆ. ಹಾಗೆ ಗುರುಬಲ ಇರೋದ್ರಿಂದ ತುಂಬಾ ಅಭಿವೃದ್ಧಿದಾಯಕವಾದ ಪ್ರತಿಫಲಗಳು, ಹಿಂದಿನ ಜನ್ಮದಲ್ಲಿ ನೀವು ಕೇಳ್ಕೊಂಡು ಬಂದಿರತಕ್ಕಂತಹ ಒಂದು ಪುಣ್ಯ ಕಾರ್ಯಗಳನ್ನ ಮಾಡುವಂತಹ ಯೋಗ ಪ್ರಾಪ್ತಿ ಮತ್ತು ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಬಲ ಕೊಡುವಂತಹದ್ದು. ಈ ಜಾತಕದಲ್ಲಿ ಹನ್ನೆರಡು ರಾಶಿಗಳಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಕರ ರಾಶಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಶ್ರೇಷ್ಠವಾದಂತಹ ಸ್ಥಾನಗಳು. ಯಾರು ಮಕರ ರಾಶಿ ಇದ್ದೀರಾ ಅಂತಹ ಅವರು ಯಾರು I A S so admin level ಅಲ್ಲಿ educations, U P S studies ಯಾರೆಲ್ಲ ಮಾಡಿರ್ತೀರಾ ಅಂತಹ ಅವರೆಲ್ಲರೂ ಕೂಡ ಸಕ್ಸಸ್ ಆಗ್ಬಿಡ್ತಾರೆ ಈ ವರ್ಷದಲ್ಲಿ, ಅಂತ ರಿಸಲ್ಟ್ ಬಂದ್ಬಿಡತ್ತೆ. ಮಕರ ರಾಶಿಯಲ್ಲಿ ಇರ್ತಕ್ಕಂಥ ರಾಜಕೀಯ ನಾಯಕರುಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಗೆಲುವಿರುತ್ತೆ.
ಒಳ್ಳೆ ಅಭಿವೃದ್ಧಿ ಇರುತ್ತೆ. ಈ ವರ್ಷದಲ್ಲಿ ಒಳ್ಳೆಯ ಒಂದು ಪೋಸ್ಟಿಂಗ್ ಸಿಗತ್ತೆ, ಒಳ್ಳೆಯ ರೀತಿಯ ಒಂದು ಪ್ರಾಪ್ತಿ ಲಭಿಸುತ್ತೆ. ಸೊ ಹಾಗಾಗಿ ಇಷ್ಟು ಪ್ರಮಾಣದಲ್ಲಿರ್ತಕ್ಕಂಥ ಗುರುವಿನಿಂದ ನೋಡಿ ಮಕರ ರಾಶಿಯವರಿಗೆ ಈ ರೀತಿ ಪ್ರತಿಫಲ ಇರುತ್ತೆ. ವಿದ್ಯಾರ್ಥಿಗಳಿಗೆ ಅಂದ್ರೆ ಅಬ್ರಾಡ್ಗೆ ಹೋಗುವಂತಹವರಿಗೆ ಅಲ್ಲಿನ ಒಂದು ಯೂನಿವರ್ಸಿಟಿಗಳಲ್ಲಿ ಅವಕಾಶ ಸಿಗುತ್ತೆ. ಸೊ ಆ ರೀತಿ ಒಂದು ಆಪರ್ಚುನಿಟಿ ಸಿಗತ್ತೆ. ಮತ್ತೆ ಹೋಗಿ ಬರುವಂತಹದ್ದು, ಅಬ್ರಾಡ್ಗೆ ಹೋಗಿ ಬರುವಂತಹ ಯೋಗಗಳು ಕೂಡ ಸಿಗತ್ತೆ. ಉತ್ತಮವಾದಂತಹ ಪ್ರತಿಫಲ ಇದೆ. ಮತ್ತು ಯಾರು ಗರ್ಭಿಣಿ ಸ್ತ್ರೀ ಇದ್ದೀರಾ ಅಂತಹವರಿಗೆ ಈ ವರ್ಷದಲ್ಲಿ ಮಕ್ಕಳಾದ್ರೆ ತುಂಬಾ ಶ್ರೇಷ್ಠವಾದಂತಹ ಮಕ್ಕಳು, ಸಮಾಜದಲ್ಲಿ ಹೆಸರು ಗಳಿಸುವಂತಹವರು, ಪ್ರಖ್ಯಾತಿ ಆಗುವಂತಹವರು, ಫೇಮಸ್ ಆಗುವಂತಹವರು ಮಕ್ಕಳಾಗಿ ಹುಟ್ಟುತ್ತಾರೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಮಕ್ಕಳವರಿಗೆ ತುಂಬಾ ತುಂಬಾನೇ ಶ್ರೇಷ್ಠತರ ಮಕರ ರಾಶಿಯವರಿಗೆ ಉತ್ತಮವಾಗಿದೆ. ಇನ್ನು ದುಡ್ಡು ಕಾಸು ವಿಚಾರದಲ್ಲಿ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲದ ಒಂದು ಯೋಗ, ದುಡ್ಡು ಪಡೀತೀರಾ. ಒಂದು ಯಾವ ರೀತಿ ದುಡ್ಡು ಪಡೆಯಬೇಕು ಪ್ರಯತ್ನ ಮಾಡಬೇಕು. ಮತ್ತೆ ದೊಡ್ಡದಾದಂಥ ಪ್ರಯತ್ನಗಳಿಗೆ ಕೈ ಹಾಕ್ತೀರಾ, ಸಣ್ಣ ಪುಟ್ಟ ವಿಚಾರಗಳಿಗೆ ಕೈ ಹಾಕಲ್ಲ. ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಲ್ಲಿ ಕೈ ಹಾಕ್ತೀರಾ. ದೊಡ್ಡ ದೊಡ್ಡ ಕಂಪ್ನಿ ಕಟ್ಟುವಂತಹ ಒಂದು ಯೋಗ ನಿಮಗೆ ಈ ಸಮಯದಲ್ಲಿದೆ. ಹಾಗಾಗಿ ಮನೆ ಕೂಡ ಒಂದು ಸಂತೃಪ್ತಿಕರವಾದಂತಹ ಅನುಕೂಲ, ಮನೆ ಕಡೆ ಸ್ಥಿರವಾದಂತಹ ಒಂದು ಪ್ರತಿಫಲ, ಮತ್ತೆ ಬಾತ್ರೂಗಳಿಗೆ ಸಂತೋಷ ಆಗುವ ರೀತಿ ನಿಮ್ಮಿಂದ ಪ್ರತಿಫಲಗಳು ಸಿಗತ್ತೆ. ಅಂದ್ರೆ ಬಾತ್ರೂಗಳು ಅಂದ್ರೆ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರಿಗೆ ನಿಮ್ಮಿಂದ ಸಂತೋಷ ಆಗುವಂತಹ ಅನುಕೂಲತೆಗಳು, ವಿದ್ಯಾಭ್ಯಾಸದಲ್ಲಿ ಯಥೇಚ್ಛವಾದಂತಹ ಶ್ರೇಷ್ಠವಾದಂತಹ ಸ್ಥಿತಿ ಈ ಸಮಯದಲ್ಲಿದೆ. ಸುಖ, ಮಿತ್ರರ ವಿಚಾರ, ಮಿತ್ರರ ಜೊತೆ ವ್ಯವಹಾರ, ವ್ಯಾಪಾರ, ವಹಿವಾಟು ಇಂಥವೆಲ್ಲ ಕೂಡ ಸಕ್ಸಸ್ ಸಿಗತ್ತೆ, ಮಾಡ್ಬೋದು, ಉತ್ತಮವಾಗಿದೆ. ವಿವಾಹವಾಗುವಂಥವ್ರಿಗೆ ನೀವು ಇಷ್ಟಪಡುವಂತಹ ಹುಡುಗಿರು ಸಿಗ್ತಾರೆ. ನೀವು ಏನು ಯಾವ ರೀತಿ ಹುಡುಗಿ ಬೇಕು ಅಂತ ಇಷ್ಟಪಡ್ತಾ ಇರ್ತೀರಾ ಅಂತಹ ಹುಡುಗಿ ಸಿಗುವಂತಹ ಈ ಸಮಯದಲ್ಲಿದೆ. ಮತ್ತೆ ಈ ಒಂದು ಹುಡುಗರಿಗೂ ಸಹ ಒಳ್ಳೆ ಹುಡುಗಿ, ಹುಡುಗಿಯರಿಗೆ ಒಳ್ಳೆ ಹುಡುಗ ಇಷ್ಟಪಡುವಂಥವ್ರೆ. ನಿಮ್ಮ ಮನಸ್ಸಲ್ಲಿ ಏನು ಸಂಕಲ್ಪ ಇದೆ ಅಂತಹ ಅವರು ನಿಮ್ಮ ಭಾವನೆಗೆ ತಕ್ಕಂತಹ ಒಂದು ವಿವಾಹಗಳು ನಡೆಯುತ್ತೆ. ದಂಪತಿಗಳಿಗೆ ಒಳ್ಳೆಯ ಸಂತೃ ಸಂತೃಪ್ತಿಕರವಾದಂತಹ ಜೀವನ ಈ ವರ್ಷದಲ್ಲಿ ಸಿಗತ್ತೆ. ಆರೋಗ್ಯ ವಿಚಾರ ಸ್ವಲ್ಪ ರಕ್ತ ಸಂಬಂಧಿ ಒತ್ತಡಗಳು ಬರುತ್ತೆ. ಅಂದ್ರೆ B P variations up and down ಆಗುವುದು, ಮತ್ತೆ ಬಾಡಿ ಹೀಟ್ ಆಗುವಂತಹದ್ದು. ಸೊ ಹಾಗಾಗಿ ಈ ರೀತಿಯ ಒಂದು ಉಷ್ಣಾಂಶ ಪದಾರ್ಥಗಳನ್ನ ದೂರ ಇಡೋದು, ಶಾಂತ ಪದಾರ್ಥಗಳನ್ನ ತಗೊಳ್ಳುವಂಥದ್ದು ಉತ್ತಮವಾಗಿರುತ್ತೆ. ಹಾಗೆ ಸಾಧಾರಣ ಮಟ್ಟಿಗೆ ವೈಪರೀತ್ಯ ಒಂದು ಟೆನ್ ಪರ್ಸೆಂಟ್ ತುಂಬಾ ತೊಂದರೆಗಳು ಇರೋದಿಲ್ಲ. ಭಾಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಭೂಮಿ ವ್ಯವಹಾರಗಳು ಇಂಥವೆಲ್ಲ ಮಾಡಕ್ ಹೋಗ್ತಾ ಇರ್ತೀರಾ, ಅಂಥವು ಸ್ವಲ್ಪ ಸಕ್ಸಸ್ ಸಿಗತ್ತೆ. ತುಂಬಾ ವರ್ಷಗಳಿಂದ ಕೇಸು ಕೋರ್ಟು ಅಲ್ದಾಡಿರ್ತೀರಾ, ಇವಾಗ ಸೆಟಲ್ಮೆಂಟ್ ಆಗೋಗ್ಬಿಡುತ್ತೆ. ಕೇಸು ಕೋರ್ಟ್ನಿಂದ ನಿಮ್ಮ ಪರವಾಗಿ ಆರ್ಡರ್ಸ್ ಆಗುವಂತಹದ್ದು, ಆರ್ಡರ್ ಕಾಪಿ ಸಿಗುವಂಥದ್ದು, ನಿಮ್ಗೆ ಫೇವರ್ ಆಗಿ ಆಗುವಂತಹದ್ದು ಕೂಡ ಇದೆ, ತೊಂದರೆ ಇರಲ್ಲ. ವೃತ್ತಿ ವಿಚಾರದಲ್ಲಿ ಯಥೇಚ್ಛವಾದಂತಹ ಒಂದು ದುಡ್ಡು ಬರುವಂತಹದ್ದು, ಅಂದ್ರೆ ನಿಮ್ಮ ಇನ್ಕ್ರಿಮೆಂಟ್ ಜಾಸ್ತಿ ಆಗುವಂತಹದ್ದು, ನಿಮ್ಮ ಸ್ಯಾಲ್ರಿ ಹೈಕ್ ಆಗುವಂತಹ ಯೋಗ ನಿಮ್ಮದಾಗಿದೆ, ತೊಂದರೆ ಇರೋದಿಲ್ಲ. ಇನ್ನು ಆದಾಯ ವಿಚಾರದಲ್ಲಿ ಪಟ್ಟು ಹಿಡಿದು ಸಾಧಿಸ್ತೀರಾ, ಅದಕ್ಕೆ ತಕ್ಕಂತಹ ಪಟ್ಟು ಹಿಡಿದು ಸಾಧಿಸಿ ಹಣ ಗಳಿಸುವಂಥದ್ದು, ಆದಾಯ ಪಡೆಯುವಂತಹದ್ದು, ಲಾಭಗಳನ್ನ ಪಡೆಯುವಂತಹದ್ದು ನಿಮ್ಮದಾಗಿದೆ. ಖರ್ಚು ವೆಚ್ಚಗಳು, ಸ್ವಲ್ಪ ಧರ್ಮ ಕಾರ್ಯಗಳು, ಮತ್ತೆ ಸ್ವಲ್ಪ ಆಡಂಬರದ ಜೀವನ, ಸಂತೋಷಕರವಾದಂಥ ಸಂತೃಪ್ತಿ ಪಡೆಯೋದಕ್ಕೋಸ್ಕರ ಖರ್ಚುಗಳು ಮಾಡೋದು, ಮತ್ತೆ ಬೇರೆಯವರ ಸಂತೋಷಕ್ಕೋಸ್ಕರ ಅಂದ್ರೆ ಊಟ ಉಪಚಾರಗಳು ಮಾಡೋದು, ಸೊ ಒಂದು ಸ ಒಂದು ಸಂತರ್ಪಣೆ ನಡೆಸುವಂತಹದ್ದು, ಯಾವುದೋ ಒಂದು ಕಾರ್ಯಕ್ರಮ ಮಾಡುವಂತಹದ್ದು, ಕಾರ್ಯಕ್ರಮದ ಮುಖಾಂತರ ಹತ್ತಾರು ಜನಕ್ಕೆ ಒಂದು ಊಟ ಉಪಚಾರಗಳನ್ನ ಮಾಡಿ ಸತ್ ಸತ್ರೈಸುವಂತಹದ್ದು, ಆ ರೀತಿ ಒಂದು ಸಂತೈಸುವಂತಹ ಒಂದು ಅವಕಾಶಗಳು ನಿಮ್ಮದಾಗಿರುತ್ತೆ. ಉತ್ತಮವಾದಂತಹ ಒಂದು ಪ್ರತಿಫಲಗಳು ಇದೆ. ಪ್ರಾರಂಭದಲ್ಲಿ ಸೊ ಮೇ ಹತ್ತೊಂಬತ್ತರಿಂದ ಜೂನ್ ಹನ್ನೆರಡವರೆಗೂ ಶುಕ್ರ ನಿಮ್ ಈ ಒಂದು ಗುರು ಜೊತೆ ಯತಿಯಾಗ್ತಾನೆ. ಹಾಗೆ ಸ್ವಲ್ಪ ವೈಪರೀತ್ಯ ಇರುತ್ತೆ, ದೊಡ್ಡ ಮೊತ್ತದ ತೊಂದರೆ ಮತ್ತು ವೈಪರೀತ್ಯ ಇರಲ್ಲ. ಯಾಕಂದ್ರೆ ಶುಕ್ರನ ಜೊತೆ ಗುರು ಸೇರಿ ಪಾಪಗ್ರಹ ಆಗ್ತಾನೆ, ಅದಕ್ಕೆ ತುಂಬಾ ಬಿಗ್ ಬ್ರೇಕ್ ಅಂತ ಸಿಗೋದಿಲ್ಲ, ಆವರೇಜ್ ಆಗಿರುತ್ತೆ ಈ ಟೈಮಲ್ಲಿ. ಅಕ್ಟೋಬರ್ ಹತ್ತರಿಂದ ಬರುವ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ನಾಲ್ಕನೇ ತಾರೀಕುವರೆಗೂ ಗುರು ವಕ್ರಸ್ಥಿತಿ ಸಂಚಾರ ಮಾಡ್ತಾನೆ. ಅಂದ್ರೆ ವೃಷಭ ರಾಶಿಯಲ್ಲಿ ವೃಷಭ ನಕ್ಷತ್ರದಿಂದ ರೋಹಿಣಿ ನಕ್ಷತ್ರಕ್ಕೆ ರಿವರ್ಸ್ ಆಗಿ ಸಂಚರಿಸ್ತಾನೆ. ತಿರುಗ್ತಾ ತಿರುಗ್ತಾ ಸೊ ತನ್ನ ಕಕ್ಷೆಯಲ್ಲಿ ರಿವರ್ಸ್ ಆಗಿ ತಿರುಗೋದ್ರಿಂದ ಅದು ವಕ್ರಸ್ಥಿತಿ, ವಕ್ರವಾಗಿರತಕ್ಕಂತಹದ್ದು. ಹಾಗಾಗಿ ಅರ್ಧ ಫಲ ಸಿಗತ್ತೆ, ಪರಿಪೂರ್ಣವಾದಂಥ ಫಲ ಸಿಗಲ್ಲ. ಆ ಸಮಯದಲ್ಲಿ ಗುರುಗ್ರಹ ಆರಾಧನೆ, ದತ್ತಾತ್ರೇಯ ಸ್ವಾಮಿ ಪೂಜೆ ಮಾಡೋದ್ರಿಂದ ಶ್ರೇಷ್ಠವಾದಂತಹ ಒಂದು ಪ್ರತಿಫಲ ನಿಮಗೆ ಸಿಗತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನಿಮಗೆ ಈ ವರ್ಷ ಪೂರ್ತಿ ಗುರುಬಲ ಇದೆ, ಯೋಚನೆ ಮಾಡಬೇಡಿ, ಶ್ರೇಷ್ಠವಾದಂತಹ ಅವಕಾಶಗಳು ಸಿಗತ್ತೆ. ಮತ್ತೆ ಗುರು ನಿಮಗೆ ಒಳಿತು ಮಾಡ್ತಾನೆ. ಹಾಗಾಗಿ ಒಂದು ಬೃಹಸ್ಪತಿ ದೇವರು ನಿಮಗೆ ಈ ವರ್ಷ ಪೂರ್ತಿ ಸುಫಲ ಕೊಡ್ತಾ ಇದ್ದು, ನಿಮ್ಗೆಲ್ರಿಗೂ ಆಯುಷ್, ಆರೋಗ್ಯ, ಅಷ್ಟ ಐಶ್ವರ್ಯ, ಭೋಗ ಭಾಗ್ಯಗಳೆಲ್ಲವೂ ಕೂಡ ಸೊ ಈ ಒಂದು ಶುಭವಾದಂತಹ ಗುರು, ಶ್ರೇಷ್ಠವಾದಂತಹ ಗುರು, ಗುರುಬಲದಲ್ಲಿರ್ತಕ್ಕಂಥ ಗುರು ನಿಮಗೆ ಕೊಳ್ಳಿ ಅಂತ ಪ್ರಾರ್ಥನೆ ಮಾಡ್ತಾ ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ. ನಮಸ್ಕಾರ.